ಕೃಷ್ಣ ಮಾಧವ ಮುರಾರೇ ದರುಶನವಾಣಿ ತೋರೆಯ ದೇವಾ, ದರುಶನವಾಣಿ ತೋರೆಯ, ದರುಶನವಾಣಿ ತೋರೆಯ ದೇವಾ, ದರುಶನವಾಣಿ ತೋರೆಯ. ಪಾಂಡರೈವರ ಪ್ರಾಣವು ನೀನೋ, ಕೃಷ್ಣ ಶ್ರೀಹರಿ ಪಾಂಡವರೈವರ ಪ್ರಾಣವು ನೀನು. ಹೇ ಪರಮಾತ್ಮ, ಪಾಂಡವರೈವರ ಪ್ರಾಣವು ನೀನು, ಪರಮ ದಯಾಕರ ಕೊಡು ಎನಗ ಭಯವ. ಹೇ ಜನಾರ್ದನ, ಪರಮ ದಯಾಕರ ಕೊಡು ಎನಗ ಭಯವ, ಜೀವವು ನೀನೆಂದು ನಂಬಿದೆ ನಯ್ಯ. ಹೇ ಜನಾರ್ದನ, ಜೀವವು ನೀನೆಂದು ನಂಬಿದೆ ನಯ್ಯ, ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ, ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ, ದರುಶನವಾಣಿ ತೋರೆಯ ದೇವ, ದರುಶನವಾಣಿ ತೋರೆಯ. ಹೇ ಜನಾರ್ದನ ವಾಸುದೇವ, ಅರಣ್ಯವಾಸವ ಆಜ್ಞಾನುಸಾರದಿ. ಹೇ ಜನಾರ್ದನ, ಅರಣ್ಯವಾಸವ ಆಜ್ಞಾನುಸಾರದಿ, ಆನಂದದಿ ನಾವು ಕಳೆದೆವು ದೇವಾ. ಕೃಷ್ಣ ಶ್ರೀಹರಿ ಹೇ ಜನಾರ್ದನ, ಅರಣ್ಯ ವಾಸವ ಆ ದೇವ ಪಾಮರ ಪರಮದಯಾಕರ ಕೊಡು ಎನಗ ಭಯವ, ಪಾಮರರಾದ ಪಾಂಡವರಿಗೆ ನೀ. ಹೇ ಜನಾರ್ದನ, ಪಾಮರರಾದ ಪಾಂಡವರಿಗೆ ನೀ ಧರ್ಮದಿ ರಾಜವ ದೊರಕಿಸೋ ದೇವ. ಹೇ ಜನಾರ್ದನ, ಧರ್ಮದಿ ರಾಜವ ದೊರಕಿಸೋ ದೇವ, ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ. ಹೇ ಜನಾರ್ದನ, ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ, ದರುಶನವಾನಿ ತೋರೆಯ ದೇವಾ, ದರುಶನವಾನಿ ತೋರೆಯ ಕೃಷ್ಣ. ಶ್ರೀಹರಿ. ಹೇ ಪರಮಾತ್ಮ ಜನಾರ್ದನ, ಹನ್ನೆರಡು ವರುಷ ವನವಾಸ, ಒಂದು ವರುಷ ಅಜ್ಞಾತವಾಸವನ್ನು ಕಳೆದರೂ ಕೂಡ ಪರಮಾತ್ಮನಿಗೆ ಇನ್ನೂ ನಮ್ಮ ಮೇಲೆ ಕರುಣೆ ಬಾರಲೇ ಇಲ್ಲವಲ್ಲ. ಇರಲಿ, ನಮ್ಮಣ್ಣನಾದ ಧರ್ಮಜನು ಹೇಳಿದಂತೆ ನಾನೀಗಲೇ ದ್ವಾರಕೆಗೆ ಹೋಗಿ ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಪಡೆದು ಬರುವೆನು. ಈಗ ನನ್ನ ದ್ವಾರಕಾ ಯಾತ್ರೆಯು ಸಫಲವಾಯಿತು. ವಿಜಯಲಕ್ಷ್ಮಿಯು ನನ್ನ ಕೈ ಸೇರಿದಂತೆಯೇ ಸರಿ. ಆರ್ಯವರ್ತದ ಯೋಗಿ ಶ್ರೇಷ್ಠನು, ನನ್ನ ಪ್ರಾಣ ಸಮಾನ ಬಂಧುವಾದ ಭಗವಾನ್ ಶ್ರೀ ವಾಸುದೇವನು ನನ್ನ ರಥದ ಸಾರಥಿಯಾಗಲು ಸಮ್ಮತಿಸಿದನು. ಈಗ ನನ್ನ ದ್ವಾರಕ ಯಾತ್ರೆಯು ಸಫಲವಾಯಿತು. ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಅರಳಿದ ಕಾಂತಿಯ ಕರುಣದಿದರೆಗೆ, ಅರಳಿದ ಕಾಂತಿಯ ಕರುಣದಿದರೆಗೆ, ಸಾರ್ಥಕವಾಯಿತು ಎನ್ನ ಮನೋರಥ.
ಸಾರ್ಥಕವಾಯಿತು ಎಲ್ಲ ಮನೋರಥ ಅಭಯವ ನೀಡಿದ ಯದುಪತಿ ಅಭಯವ ನೀಡಿದ. ಪಾಂಡವ ವಿಜಯ ನಂದ ವಿನೋದ, ಪಾಂಡವ ವಿಜಯ ನಂದ ವಿನೋದ, ನಿಂದೆಮ್ಮ ಪಾಲಿಪ ದೇವನೆಂದೆನಿಸಿದ, ನಿಂದೆಮ್ಮ ಪಾಲಿಪ ದೇವನೆಂದೆನಿಸಿದ, ಧನ್ಯತೆಯಾಂತೆಯು ಪುಣ್ಯೋದಯದಿ. ಧನ್ಯತೆಯಾಂತೆಯು ಪುಣ್ಯೋದಯದಿ ರಾಧಾ ರಮಣ ಕೈವಶನಾದ, ರಾಧಾ ರಮಣ ಕೈವಶನಾದ, ಅಭಯವ ನೀಡಿದ ಯದುಪತಿ ಅಭಯವ ನೀಡಿದ, ಅಭಯವ ನೀಡಿದ ಯದುಪತಿ ಅಭಯವ ನೀಡಿದ.
ಅರ್ಜುನ, ಅರ್ಜುನ, ಅರ್ಜುನ,
ಪರಮಾತ್ಮ,
ಅರ್ಜುನ, ಎಂತಹ ಕಾರ್ಯವನ್ನು ಮಾಡಿದೆ!
ಪರಮಾತ್ಮ
ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟೆಯಲ್ಲ ಪಾರ್ಥ. ಹರಿತವಾದ ಖಡ್ಗವನ್ನು ಬಿಸುಟು ಹೊರೆಯನ್ನಾಶ್ರಯಿಸುವ ಮಂದಮತಿಗಳಂತೆ ಮುಂದೆ ರಣದುರಂದರಾಗಿ ಮೆರೆಯುವ ಅಣ್ಣನಾದ ಬಲಭದ್ರನನ್ನು ಕೇಳಿಕೊಳ್ಳದೆ ನಿರಸ್ತ್ರನು ನಿರಾಯುಧನೂ ಆದ ನನ್ನನ್ನು ಕಟ್ಟಿಕೊಂಡು ಕೆಟ್ಟೆಯಲ್ಲ ಪಾರ್ಥ.
ಪರಮಾತ್ಮ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ.
ಅರ್ಜುನ,
ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದೆನು ಕೃಷ್ಣ. ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು, ನನ್ನ ರಥದ ಮಾರ್ಗವನ್ನು ನೇಮಿಸು. ನಿರ್ಗತಿಕರಿಗೂ ಪ್ರಥಮಷ್ಟರಿಗೂ ಮಾರ್ಗದರ್ಶಕನಾದ ನೀನು ನನ್ನ ರಥದ ಮಾರ್ಗವನ್ನು ನೇಮಿಸು, ನನಗೊಂದು ಗತಿಯನ್ನು ತೋರಿಸು. ಆಗ ನಾನು ನೋಡುವೆನು, ಜಗತ್ತೇ ನೋಡುವುದು, ಶತ್ರುಗಳು ನೋಡುವರು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದನ್ನು, ನೀತಿಯ ಪಕ್ಷದಲ್ಲಿ ಪುಣ್ಯವು ಮಾನವ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರಪಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನು ಈಗ ನನಗೆ ಅನುಮತಿಯನ್ನು ಕೊಡು ದೇವ, ಪುನಃ ಬಂದು ನೋಡುವೆನು.
ಅರ್ಜುನ, ದೈವ ದೈವವೆಂದು ನನ್ನನ್ನು ಅಷ್ಟೊಂದು ನಂಬಿರುವೆಯಲ್ಲ, ಅಂತಹ ದೈವತ್ವದ ಮಹಿಮೆ ನನ್ನಲ್ಲೇನಿರುವುದು ಪಾರ್ಥ?
ಪರಮಾತ್ಮ, ನನ್ನ ನಿನ್ನಲ್ಲಿ ಈ ಇಂದ್ರಜಾಲ ಬೇಕೆ?
ಅರ್ಜುನ,
ಮಾಧವ ನಿನ್ನಯ ದಯದಿ ದಯದಿ, ಮಾಧವ ನಿನ್ನಯ ದಯದಿ, ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ. ಪರಮಾತ್ಮ,
ನಾ
ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ, ಜಗದೆಲ್ಲ ಒಲುಮೆಯ ಫಲವೇ ಮುರಹರಿ ನಿರ್ಣಯ ಒಲುಮೆಯ ಫಲವೇ ಮಾಧವ ನಿನ್ನಯ ದಯದಿ.
ಕಾತುರವೇತಕ್ಕೆ ವಿಜಯ ವಿಜಯ, ಕಾತುರವೇತಕ್ಕೆ ವಿಜಯ, ಕರದೊಳು ಗಾಂಡೀವ ಹಿಡಿದಿಹೆಯೋ ದೃಢದೆ. ಅರ್ಜುನ,
ಪರಮಾತ್ಮ
ಕರದೊಳು ಗಾಂಡೀವ ಹಿಡಿದಿಹೆಯೋ ದೃಢದೆ, ಎದೆಗೆಡದಿರು ಜೋಕೆ ಕಡುದೀರ ನೀನೆನಿಸಿ. ಅರ್ಜುನ,
ಪರಮಾತ್ಮ
ಎದೆಗೆಡದಿರು ಜೋಕೆ ಕಡುದೀರ ನೀನೆನಿಸಿ, ಕಾತುರವೇತಕ್ಕೆ ವಿಜಯ ವಿಜಯ, ಕಾತುರವೇತಕ್ಕೆ ವಿಜಯ.
ವಿಜಯಕ್ಕೆ ಕಾರಣ ಕೃಷ್ಣ ಆ ಕೃಷ್ಣ ಆ ಕೃಷ್ಣ ಪರಮಾತ್ಮ, ವಿಜಯಕ್ಕೆ ಕಾರಣ ಕರ್ತನು ನೀನೆ,
ನಾ
ವಿಜಯಕ್ಕೆ ಕಾರಣ ಕರ್ತನು ನೀನೆ, ವಿಜಯಕ್ಕೆ ಕಾರಣ ಕರ್ತನು ನೀನೆ, ಸಾಹಸ ನಿಲ್ಲದು ಸಾಧಿಸುವವ ನಾನು. ಪರಮಾತ್ಮ
ಅರ್ಜುನ
ಸಾಹಸ ನಿನ್ನದು ಸಾಧಿಸುವವ ನಾನು, ಸಾಹಸ ನಿನ್ನದು ಸಾಧಿಸುವವ ನಾನು, ಮಾಧವ ನಿನ್ನಯ ದಯದಿ ದಯದಿ, ಮಾಧವ ನಿನ್ನಯ ದಯದಿ.
ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ, ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ, ಅನವರತವು ನಿನ್ನ ನಾ ಬಿಡದಲೆ ಪೊರೆವೆ. ಅರ್ಜುನ
ಪರಮಾತ್ಮ
ಅನವರತವು ನಿನ್ನ ನಾ ಬಿಡದಲೆ ಪೊರೆವೆ, ಮನದನು ಮಾನವ ವಿಜಯ ಪಾರ್ಥ ಪಾರ್ಥ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ. ಅರ್ಜುನ
ಪರಮಾತ್ಮ
ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ, ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ, ಸಾಧಿಸು ಕಾರ್ಯವ ಭಯವೇತಕ್ಕೆ ಇನ್ನು. ಅರ್ಜುನ
ಪರಮಾತ್ಮ
ಸಾಧಿಸು ಕಾರ್ಯವ ಭಯವೇತಕ್ಕೆ ಇನ್ನು, ಸಾಧಿಸು ಕಾರ್ಯ ಭಯವೇತಕ್ಕೆ ಇನ್ನು, ಕಾತುರವೇತಕ್ಕೆ ವಿಜಯ ವಿಜಯ ಕಾತುರವೇತಕ್ಕೆ ವಿಜಯ ವಿಜಯ
ಪರಮಾತ್ಮ ಕೃಷ್ಣ
ಪಾರ್ಥ
ಕೃಷ್ಣ
ಪಾರ್ಥ.
ಅರ್ಜುನ,
ಪರಮಾತ್ಮ,
ಅಂತೂ ಒಳ್ಳೆಯ ಮಾತುಗಳನ್ನೇ ಆಡಿ ನನ್ನನ್ನು ನಿನ್ನ ರಥಸಾರಥಿಯನ್ನಾಗಿ ಮಾಡಿಕೊಂಡೆ. ಅರ್ಜುನ, ನೀನಿನ್ನು ಹೊರಡು.
ಪರಮಾತ್ಮ,
ಇಲ್ಲಿ ನಡೆದ ಶುಭ ಸಮಾಚಾರವನ್ನು ಧರ್ಮರಾಜಾದಿಗಳಿಗೆ ತಿಳಿಸು. ಹೋಗಿ ಬಾ ಪಾರ್ಥ, ನಿನಗೆ ಶುಭವಾಗಲಿ.
ಪರಮಾತ್ಮ, ಧನ್ಯನಾದೆನು ತಂದೆಯೇ, ಧನ್ಯನಾದೆನು, ಧನ್ಯನಾದೆನ ಹರಿಯೇ, ಧನ್ಯನಾದೆನ, ಧನ್ಯನಾದೆನ ಹರಿಯೇ, ಧನ್ಯನಾದೆನ, ಮಾನ್ಯನಾದೆಯು ನಿನ್ನ ತವ ಕರುಣೆಯ ಬಲದೆ. ಪರಮಾತ್ಮ, ಮಾನ್ಯನಾದೆಯುಂದು ನಿನ್ನ ತವ ಕರುಣೆಯ ಬಲದಿ, ಧನ್ಯನಾದೆನ ಹರಿಯೇ, ಧನ್ಯನಾದೆನ. ಪರಮಾತ್ಮ,
ಅರ್ಜುನ,
ಪರಿಪರಿಯ ಪರಿಭವದೋಳು ಧರೆಯಲಿ ನೊಂದೇವಯ್ಯ ನಾವು. ಪರಮಾತ್ಮ, ಪರಿಪರಿಯ ಪರಿಭವದೋಳು ಧರೆಯಲಿ ನೊಂದವಯ್ಯ ನಾವು, ಪರಿಹರಿಸಿ ಕಾಯುವ ಪ್ರಭುವೇ, ಶರಣುದಲ್ಲಿ ಶಿರವ ನೀಡುವೆ. ಪರಮಾತ್ಮ, ಪರಿಹರಿಸಿ ಕಾಯುವ ಪ್ರಭುವೇ, ಶರಣದಲ್ಲಿ ಶಿರವ ನೀಡುವೆ. ಧನ್ಯನಾದೆನ ಹರಿಯೇ, ಧನ್ಯನಾದೆನ. ಕದನದಲ್ಲಿ ಕುರುಪತಿ ಜಯವ ಅದಗೆಡಿಸಿ ಗೆಲುವ ಪರಿಯ ನಾವು.
ಪರಮಾತ್ಮ, ಕದನದಲ್ಲಿ ಕುರುಪತಿ ಜಯವ ಹದಗಡಿಸಿ ಗೆಲ್ಲುವ ಪರಿಯಾನವು ಮಾಧವನೇ ನೀ ನಮಗೊಲಿದು ಸಾರಥಿಯ ಭಾರವ ವಹಿಸಿದಯ. ಪರಮಾತ್ಮ, ಮಾಧವನೇ ನೀ ನಮಗೊಲಿದು ಸಾರಥಿಯ ಭಾರವ ವಹಿಸಿದಯ. ಧನ್ಯನಾದನ ಹರಿಯೇ, ಧನ್ಯನಾದನ ಮಾನ್ಯನಾದ ಇಂದು ನಿನ್ನ ತವ ಕರುಣೆಯ ಬಲದಿ. ಪರಮಾತ್ಮ,
ಅರ್ಜುನ.
ಮಾನ್ಯನಾದ ಇಂದು ನಿನ್ನ ತವ ಕರುಣೆಯ ಬಲದಿ. ಧನ್ಯನಾದನ ಹರಿಯೇ, ಧನ್ಯನಾದನ ಧನ್ಯನಾದನ ಧನ್ಯನಾದನ.